ಪ್ರಿಯ ವೀಕ್ಷಕರೇ, ನಮಸ್ಕಾರ. ಮೀಡಿಯಾ ಅಲರ್ಟ್ ಕನ್ನಡಕ್ಕೆ ಸ್ವಾಗತ, ಸುಸ್ವಾಗತ. ಇದು ಬಾಗಲಕೋಟೆ ಹತ್ತಿರ ಒಂದು ಗ್ರಾಮದಲ್ಲಿ ನಡೆದ ಘಟನೆ. ಆ ಗ್ರಾಮದಲ್ಲಿ ಹತ್ತೊಂಬತ್ತು ವರ್ಷದ ವಯಸ್ಸಿನ ಭೀಮ ಎಂಬ ಹುಡುಗನ ಕೊಲೆ ಆಗುತ್ತೆ. ಆ ಭೀಮ ತನ್ನ ಮನೆಯ ಹತ್ತಿರನೇ ತನ್ನ ತಂದೆ ತಾಯಿ ಮುಂದೆನೆ ನರಳಿ ನರಳಿ ಸಾಯ್ತಾನೆ. ಆದರೆ ಅವನ ಕೊಲೆಯ ಸುತ್ತ ಪೊಲೀಸರಿಗೆ ಸಾವಿರಾರು ಅನುಮಾನ ಮೂಡುತ್ತದೆ. ಅದು ಏನು? ಆ ಊರಿನ ಜನ ಯಾಕೆ ಆ ಕೊಲೆಯನ್ನು ದೆವ್ವ ಮಾಡಿದೆ ಅಂತ ಪೊಲೀಸರ ಮುಂದೆ ಹೇಳಿಕೆ ಕೊಡ್ತಾರೆ. ಇಲ್ಲಿ ಕೊಲೆಯನ್ನ ನಿಜವಾಗಿಯೂ ದೆವ್ವ ಮಾಡಿತ್ತ ಅಥವಾ ಮನುಷ್ಯರು ಮಾಡಿ ದೆವ್ವದ ಕತೆ ಕಟ್ಟಿದರ? ಇಲ್ಲಿ ಪೊಲೀಸರು ಕೊಲೆಯನ್ನು ಭೇದಿಸ್ತಾರ? ಎಲ್ಲವನ್ನು ಈ ಸ್ಟೋರಿಯಲ್ಲಿ ನೋಡೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಈ ಬಾಗಲಕೋಟೆ ಹತ್ತಿರ ಒಂದು ಗ್ರಾಮದಲ್ಲಿ ಭೀಮ ಎಂಬ ಹುಡುಗ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಾ ಖಾಲಿ ಇರುವಾಗ ಊರಲ್ಲಿ ಪೋಲಿ ತರ ಸುತ್ತಾಡುತ್ತಿರುತ್ತಾನೆ. ಮೂಲತಃ ಇವರ ತಂದೆ ತಾಯಿಗಳು ಕೃಷಿಕರು. ಭೀಮನ ತಂದೆಯದು ನಾಲ್ಕು ಎಕರೆ ಜಮೀನು ಇರುತ್ತದೆ. ಇದು ನೀರಾವರಿ ಭೂಮಿ. ಈ ಹೊಲದಲ್ಲಿ ತರಕಾರಿ ಬೆಳೆಯನ್ನು ಹಾಕಿರುತ್ತಾರೆ. ಈ ಬೆಳೆಗೆ ನೀರು ಹರಿಸುವುದೇ ಈ ಭೀಮನ ಕೆಲಸ. ಸಾಮಾನ್ಯವಾಗಿ ಹಳ್ಳಿ ಕಡೆಗಳಲ್ಲಿ ರೈತರಿಗೆ ವಿದ್ಯುತ್ತನ್ನು ಹಗಲು ಅರ್ಧ ರಾತ್ರಿ ಅರ್ಧದಂತೆ ಕೊಡುತ್ತಿರುತ್ತಾರೆ. ಅದೇ ತರ ಇವರ ಊರಿನಲ್ಲೂ ಕೂಡ ರಾತ್ರಿ ಒಂದು ಗಂಟೆಗೆ ಕರೆಂಟ್ ಹಾಕಿದಾಗ ಭೀಮ ಹೊಲಕ್ಕೆ ನೀರು ಹರಿಸಲು ಮನೆಯಲ್ಲಿ ಹೇಳದೆ ಹೋಗುತ್ತಾನೆ. ಅದು ಯಾಕಂದ್ರೆ ರಾತ್ರಿ ನೀರು ಹರಿಸಿದರೆ ಹಗಲು ಹೊತ್ತು ಊರಲ್ಲಿ ಪೋಲಿ ತಿರುಗಬಹುದು ಅಂತ ಇವನ ಲೆಕ್ಕಾಚಾರ. ಆಗ ಒಂದು ರಾತ್ರಿ ನೀರು ಬಿಡುವಾಗ ಸುಮಾರು ಎರಡು ಗಂಟೆಗೆ ಯಾರೋ ಅವನ ಹತ್ತಿರ ಬರುತ್ತಾರೆ.
ಅವನಿಗೆ ಅವರು ಯಾರು ಎಂಬುದೇ ಗೊತ್ತಿರುವುದಿಲ್ಲ. ಅವನ ಜೊತೆ ಮಾತನಾಡುತ್ತಾ ಹೋಗಿ ಅವರು ಮೋಟಾರ್ ಬಂದ್ ಮಾಡುತ್ತಾರೆ. ಆಗ ಅವನು ಅಲ್ಲಿ ತಿರುಗಿ ನೋಡಿದರೆ ಆ ಬಂದವರು ಅಲ್ಲಿ ಎಲ್ಲೂ ಕಾಣುವುದೇ ಇಲ್ಲ. ಇದನ್ನು ನೋಡಿದ ಭೀಮನಿಗೆ ತುಂಬಾ ಭಯವಾಗುತ್ತದೆ. ಮತ್ತೆ ಭಯದಿಂದಲೇ ಮೋಟಾರ್ ಆನ್ ಮಾಡಿ ನೀರು ಹರಿಸಲು ಹೋಗುತ್ತಾನೆ. ಆಗ ಅವನಿಗೆ ಮತ್ತೆ ಯಾರೋ ಹೊಲದಲ್ಲಿ ಇರುವಂತೆ ಕಾಣಿಸುತ್ತೆ. ಇದ್ದಕ್ಕಿದ್ದ ಹಾಗೆ ಟೊಮೆಟೊ ಹಣ್ಣನ್ನು ಅವನ ಮೇಲೆ ಬಿಸಾಡಲು ಶುರು ಮಾಡುತ್ತಾರೆ. ಆಗ ಅವನಿಗೆ ತುಂಬಾ ಭಯವಾಗುತ್ತದೆ. ಸುತ್ತಲೂ ನೋಡಿದರೂ ಮತ್ತೆ ಯಾರೂ ಇರುವುದಿಲ್ಲ. ಆಗ ಅವನು ಅಲ್ಲಿ ಇರಲು ಭಯಗೊಂಡು ಮೋಟಾರ್ ಆಫ್ ಮಾಡಿ ಅಲ್ಲಿಂದ ಊರು ಕಡೆ ಓಡಲು ಶುರು ಮಾಡುತ್ತಾನೆ. ಆಗ ಅವನ ಬೆನ್ನ ಹಿಂದೆ ತರಕಾರಿ ಒಗೆಯುತ್ತಾ ಬರುತ್ತಿರುತ್ತಾರೆ. ಮತ್ತೆ ಹಿಂತಿರುಗಿ ನೋಡಿದರೆ ಮತ್ತೆ ಯಾರೂ ಕಾಣುವುದಿಲ್ಲ. ಅವನ ಮೈ ತುಂಬ ಎಲ್ಲ ಬಟ್ಟೆ ಗಲೀಜಾಗಿರುತ್ತೆ. ದೇಹವೆಲ್ಲ ತರಕಾರಿಯಿಂದ ಗಲೀಜಾಗಿ ಹೋಗಿರುತ್ತೆ. ಅವನು ಭಯಪಡುತ್ತಲೇ ಹೋಗಿ ಮನೆ ಸೇರುತ್ತಾನೆ. ಮನೆ ಸೇರಿ ನೋಡಿದಾಗ ಮೈ ಮತ್ತು ಬಟ್ಟೆ ತುಂಬಾ ಕೊಳೆಯಾಗಿರುತ್ತೆ. ಅದರ ಕಡೆ ಗಮನ ಕೊಡದೆ ಸುಮ್ಮನೆ ಅವನು ಅಲ್ಲೇ ಮಲಗುತ್ತಾನೆ. ಬೆಳಗ್ಗೆ ಅವನ ತಾಯಿ ಅವನನ್ನು ನೋಡಿ ಅವರ ತಂದೆಯನ್ನು ಕರೆದು ತೋರಿಸುತ್ತಾಳೆ. ಅದು ಅವನು ಮಲಗಿರುತ್ತಾನೆ, ಆದರೆ ಅವನ ದೇಹ ಮತ್ತು ಬಟ್ಟೆ ತುಂಬಾ ಗಲೀಜಾಗಿ ಇರುತ್ತವೆ. ಅವರ ತಂದೆ ಅವನನ್ನು ಎಬ್ಬಿಸಿ ಅದರ ಬಗ್ಗೆ ಕೇಳುತ್ತಾರೆ. ಆಗ ಅವನು ಅದರ ಬಗ್ಗೆ ಹೇಳುವುದಾ ಬೇಡವಾ ಅಂತ ಯೋಚಿಸುತ್ತಿರುವಾಗ ಅವರ ತಂದೆ ಏನಾಯಿತು ಎಂದು ಗದರುತ್ತಾರೆ. ಅದನ್ನ ಕೇಳಿದ ಅವನಿಗೆ ಭಯವಾಗಿ ತಂದೆಗೆ ನಡೆದ ಘಟನೆಯನ್ನೆಲ್ಲ ವಿವರವಾಗಿ ಹೇಳುತ್ತಾನೆ. ಆಗ ಅವನ ತಂದೆ ಕೋಪದಿಂದ, ನೀನು ರಾತ್ರಿ ಹೊತ್ತು ಅಲ್ಲಿಗೆ ಯಾಕೆ ಹೋದೆ ಅಂತ ತುಂಬಾ ಬೈತಾರೆ. ಬೈದು ರಾತ್ರಿ ಹೊತ್ತು ಅಲ್ಲಿಗೆ ಹೋದವರನ್ನು ಆ ದೆವ್ವ ನಾಶ ಮಾಡುವುದೇ ಬಿಡುವುದಿಲ್ಲ ಎಂದು ಹೇಳುತ್ತಾ ಭಯಪಡುತ್ತಾರೆ. ಬೈದು ಅವರು ಅಲ್ಲಿಂದ ಹೋಗುತ್ತಾರೆ. ಮತ್ತೆ ರಾತ್ರಿ ಆಗುತ್ತೆ. ಅವತ್ತು ಮನೆಯ ಹೊರಗಡೆ ಮಲಗುತ್ತಾನೆ. ಸುಮಾರು ಎರಡೂವರೆ ರಾತ್ರಿಯಲ್ಲಿ ಅವರ ತಾಯಿಗೆ ಯಾರೋ ನರಳಿದ ಹಾಗೆ ಕೇಳಿಸುತ್ತೆ. ಅದನ್ನು ಕೇಳಿದ ಅವರ ತಾಯಿ ಹೊರಗಡೆ ಬಂದು ನೋಡಿ ಭೀಮಾ ಎಂದು ಕಿರುಚುತ್ತಾರೆ. ಆಗ ಅವನ ತಂದೆ ಮತ್ತು ಅಕ್ಕಪಕ್ಕದ ಮನೆಯ ಜನ ಎಲ್ಲ ಓಡಿ ಬಂದು ನೋಡಿ ಶಾಕ್ ಆಗುತ್ತಾರೆ. ಅಲ್ಲಿ ಭೀಮನ ಬರ್ಬರವಾಗಿ ಕೊಚ್ಚಿ ಹಾಕಿರುತ್ತಾರೆ. ಅದು ಎಷ್ಟು ಬರ್ಬರವಾಗಿತ್ತು ಎಂದರೆ ಅವನ ಕೈಯಲ್ಲಿ ಇರುವ ಬೆರಳನ್ನೆಲ್ಲ ಕಟ್ಟು ಮಾಡಿರುತ್ತಾರೆ ಮತ್ತು ಅವನ ನಾಲಿಗೆಯನ್ನು ಕಿತ್ತಿರುತ್ತಾರೆ. ಮತ್ತೆ ಅವನ ತಲೆಯನ್ನು ಬಲವಾದ ಆಯುಧದಿಂದ ಜಜ್ಜಿ ಹಾಕಿರುತ್ತಾರೆ. ಅವನಿಗೆ ಇನ್ನೂ ಸ್ವಲ್ಪ ಜೀವ ಇರುತ್ತೆ, ನರಳುತ್ತಾ ಇರುತ್ತಾನೆ. ನರಳಿ ನರಳಿ ಸತ್ತೇ ಹೋಗುತ್ತಾನೆ. ಅವನ ತಂದೆ ತಾಯಿ ಮಗನನ್ನು ತಬ್ಬಿಕೊಂಡು ತುಂಬಾ ಅಳುತ್ತಾರೆ. ಆಗ ಸುದ್ದಿ ತಿಳಿದ ಪೊಲೀಸರು ಬಂದು ಬಾಡಿ ಪೋಸ್ಟ್ ಮಾರ್ಟಂಗೆ ಕಳಿಸುತ್ತಾರೆ. ಆಗ ಎಲ್ಲ ಮುಗಿಸಿ ದೇಹವನ್ನು ತಿರ್ಗಾ ಅವರಿಗೆ ಕೊಡ್ತಾರೆ. ಮನೆ ಮಂದಿ ಮತ್ತು ಊರವರೆಲ್ಲ ಸೇರಿ ಅಂತ್ಯ ಸಂಸ್ಕಾರವೆಲ್ಲ ಮುಗಿಸ್ತಾರೆ. ಆಗ ಪೊಲೀಸರ ಪ್ರಕಾರ ಅದು ಅಲ್ಲಿ ನಡೆದಿಲ್ಲ, ಅವನನ್ನು ಎಲ್ಲೋ ಕರೆದುಕೊಂಡು ಹೋಗಿ ಚಿತ್ರಹಿಂಸೆ ಕೊಟ್ಟು ಅವನು ಸಾಯೋ ಮುಂಚೆ ಅಲ್ಲಿ ತಂದು ಹಾಕಿದ್ದಾರೆ ಅಂತ ತನಿಖೆಯ ಮುಂಚೆ ಪೊಲೀಸರು ಹೇಳುತ್ತಾರೆ. ಪೊಲೀಸರು ಬಂದು ಅವರ ತಂದೆ ತಾಯಿ ಹತ್ತಿರ ಈ ಕೊಲೆಯ ಬಗ್ಗೆ ಕೇಳಿದಾಗ ಅವರ ತಂದೆ ತಾಯಿ ಹೇಳೋದು, ಇದನ್ನ ಯಾರು ಮಾಡಿಲ್ಲ, ನಮ್ಮ ಹೊಲದಲ್ಲಿ ಇರುವ ರಾತ್ರಿ ದೆವ್ವ ಮಾಡಿದೆ ಅಂತ ಹೇಳಿಕೆ ನೀಡುತ್ತಾರೆ. ಇದನ್ನು ಕೇಳಿದ ಪೊಲೀಸರೇ ಶಾಕ್ ಆಗಿ ಹೋಗ್ತಾರೆ. ಆಗ ಊರಿನ ಜನರನ್ನೆಲ್ಲ ವಿಚಾರಿಸ್ತಾರೆ. ವಿಚಾರಿಸಿದಾಗ ಎಲ್ಲರೂ ಅದನ್ನೇ ಹೇಳುತ್ತಾರೆ. ಅಲ್ಲಿ ಪೊಲೀಸರು ನಂಬಲಾಗದೆ ಅಸಹಾಯಕರಾಗುತ್ತಾರೆ. ಅವನ ಇದ್ದ ಜಾಗದಲ್ಲಿ ಅವರಿಗೆ ಯಾವುದೇ ಸಾಕ್ಷಿ ಸಿಗುವುದಿಲ್ಲ. ಹಳ್ಳಿ ಅಲ್ವಾ, ತುಂಬಾ ಜನ ಆ ಬಾಡಿಯನ್ನೆಲ್ಲ ಮುಟ್ಟಿರ್ತಾರೆ. ಹಾಗಾಗಿ ತುಂಬಾ ಫಿಂಗರ್ ಪ್ರಿಂಟ್ ಇರುತ್ತೆ. ಹಾಗಾಗಿ ಪೊಲೀಸರಿಗೆ ಈ ಕೇಸೊಂದು ತಲೆನೋವಾಗಿ ಪರಿಣಮಿಸುತ್ತೆ. ಎಷ್ಟೇ ತನಿಖೆ ಮಾಡಿದರೂ ಯಾವುದೇ ಸಾಕ್ಷಿ ಸಿಗುವುದಿಲ್ಲ. ಹಾಗಾಗಿ ಪೊಲೀಸರು ಈ ಕೇಸಿನ ಬಗ್ಗೆ ಮನೆಯವರಿಗೆ ಯಾರಿಗೂ ಆಸಕ್ತಿ ಇಲ್ಲದ ಕಾರಣ ಆ ಕೇಸನ್ನ ಅಲ್ಲಿಗೆ ಕ್ಲೋಸ್ ಮಾಡುತ್ತಾರೆ. ಆದರೆ ಈಗಲೂ ಕೂಡ ಅಲ್ಲಿ ಭೀಮನ ಬಗ್ಗೆ ಊರಿನವರೆಲ್ಲ ಹೇಳುವುದು ದೆವ್ವನೇ ಸಾಯಿಸಿದೆ ಅಂತ.
ಆ ಕೊಲೆ ದೆವ್ವ ಮಾಡಿತೋ ಅಥವಾ ಮನುಷ್ಯರು ಮಾಡಿ ದೆವ್ವದ ಕತೆ ಕಟ್ಟಿದರೋ ಆ ದೇವರಿಗೆ ಗೊತ್ತು. ಆ ಕೊಲೆ ನಿಗೂಢವಾಗಿಯೇ ಉಳಿಯಿತು. ಈಗಲೂ ಕೂಡ ಅವರ ಹೊಲದ ಹತ್ತಿರ ಆ ಊರಿನ ಜನ ರಾತ್ರಿ ಹೊತ್ತು ಹೋಗುವುದಿಲ್ಲ. ಆ ಭಾಗದಲ್ಲಿ ಇರೋರೆಲ್ಲ ಆರು ಗಂಟೆ ಆಗುವಷ್ಟರಲ್ಲಿ ಮನೆ ಸೇರುತ್ತಾರೆ. ಎಷ್ಟೋ ಜನ ಈಗಲೂ ಅಲ್ಲಿ ಏನೋ ಇದೆ, ನಾವು ಏನನ್ನೋ ನೋಡಿದೀವಿ ಅಂತಾನೆ ಹೇಳ್ತಾರೆ. ಅದು ನಿಜನಾ ಸುಳ್ಳ ಆ ಭಗವಂತನಿಗೆ ಗೊತ್ತು. ಧನ್ಯವಾದಗಳು ಮೀಡಿಯಾ ಅಲರ್ಟ್ ಕನ್ನಡನ ನೋಡಿದ್ದಕ್ಕಾಗಿ.